ಈಗ ಮತ್ತೆ ಬಿಹಾರ್ ಎಲೆಕ್ಷನ್ ಆಯಿತು, ಒಂದಷ್ಟು ಕನ್ಫ್ಯೂಷನ್ ಸ್ಟಾರ್ಟ್ ಆಯಿತು. ಮೊನ್ನೆ ಡೆಲ್ಲಿಗೆ ಬೇರೆ ಹೋಗಿದ್ರು, ಏನು ಅಸಲು ಸರ್?
DK Shivakumar ಅವರು ಡೆಲ್ಲಿಗೆ ಹೋಗೋದು ಹೊಸದೇನಲ್ವಲ್ಲ?
ಅಲ್ಲ, ಈ ಸಂದರ್ಭದಲ್ಲಿ ಮಹತ್ವ ಪಡ್ಕೊಳ್ಳುತ್ತೆ.
ಯಾವ ಸಂದರ್ಭ?
ಈಗ ಕ್ಯಾಬಿನೆಟ್ ಎಕ್ಸ್ಟೆಂಡ್ ಆಗ್ತಿದೆ, ಇವತ್ತು ನಾಳೆಗೆ 2 ವರ್ಷ ಕಂಪ್ಲೀಟ್ ಆಗ್ತಿದೆ.
2.5 ವರ್ಷ ಆದಮೇಲೆ ಸರ್.
2.5 ವರ್ಷ ಆಗಿದೆ ನಮ್ಮ ಸರ್ಕಾರಕ್ಕೆ, 2.5 ವರ್ಷ ಆಗಿದೆ. ಅದ್ರ ಬಗ್ಗೆ ಏನು ನಮ್ಗೆ ಸಂತೋಷ ಇದೆ.
Power sharing sir,
power sharing ಆ ವಿಚಾರ ಚರ್ಚೆನಲ್ಲಿಲ್ಲ. ನಮ್ಮ ಸರ್ಕಾರ ಆಡಳಿತದಲ್ಲಿದೆ. ನಾವು ಜನರಿಗೆ ಕೊಟ್ಟಿರ್ತಕ್ಕಂಥ ಭರವಸೆಗಳ ಬಗ್ಗೆ ನಾವು ಗಮನ ಹರಿಸ್ತಾ ಇದ್ದೇವೆ. ಉತ್ತಮವಂತ ಆಡಳಿತವನ್ನು ಕೊಟ್ಟು ಜನರಿಗೆ ಏನು ಮಾತನ್ನು ಕೊಟ್ಟಿದ್ದೇವೆ, ಆ ಮಾತಿನಂತೆ ನಾವು ನಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ.
ಸಾಕಷ್ಟು ಪೂಜೆಗಳು, ಹೋಮ ಹವನ ಎಲ್ಲ ನಡೀತಾ ಇದೆ ಸರ್ ಅಭಿಮಾನಿಗಳಿಂದ.
ಸ್ಪೆಷಲಿ ಕುಣಿಗಲ್ಲಲ್ಲಿ ಜಾಸ್ತಿ ನಡೀತಾ ಇದೆ ಸರ್.
ಯಾರು ಅವರವ್ರ ಅಭಿಮಾನಿಗಳು ಬೇಕಾದಂಗೆ ಮಾಡ್ತಾ ಇರ್ತಾರೆ, ಒತ್ತಾಯ ಮಾಡ್ತಾ ಇರ್ತಾರೆ. ಅವರ ಅನಿಸಿಕೆಗಳಿಗೆ ನಾವು ಏನು ಹೇಳಲಿಕ್ಕೆ ಆಗೋದಿಲ್ಲ. ಏನೇ ಇದ್ರೂ ಕೂಡ ಅದು ಪಕ್ಷ ತೀರ್ಮಾನ ಮಾಡ್ತದೆ, ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ.
ಅಲ್ಲ, ಸಿಎಂಗೆ ಸಾಕಷ್ಟು ಜನ ಸಿಎಂ ಆಗಬೇಕು DK Shivakumar ಅಂತ ಕೇಳ್ತಿದ್ದಾರೆ.
DKಶಿ ಅವ್ರಿಗೆ
ಅದು ಪಕ್ಷ ತೀರ್ಮಾನ ಮಾಡೋದು. ಈಗ ಸದ್ಯಕ್ಕೆ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ,
ಅವ್ರಿಗೆ ಆ ಯೋಗ ಮತ್ತೆ ಅದೃಷ್ಟ ಎಲ್ಲ ಇದೆ ಅಂತ.
ಅದು ಗೊತ್ತಿಲ್ಲ. ಆ ಭಗವಂತನ ಏನು ತೀರ್ಮಾನ ಇದೆಯೋ ಕಾತ್ ನೋಡೋಣ.
ಸರ್, ಲಿಂಕಿಂಗ್ ಕೆನಾಲ್ ಕಾಮಗಾರಿ ಸರ್ ಯಾವಾಗಿಂದ ಪ್ರಾರಂಭ?
ಲಿಂಕ್ ಕೆನಾಲು ಕಾಮಗಾರಿ ಮಾಡಬೇಕು. ಈಗ ಲ್ಯಾಂಡ್ ಅಕ್ವಿಷನ್ನು ಪ್ರಾರಂಭ ಆಗಿದೆ. ಇನ್ನೊಂದು 2 ತಿಂಗಳೊಳಗಡೆ ಲ್ಯಾಂಡ್ ಅಕ್ವಿಷನ್ ಪ್ರೋಸೆಸ್ ಕಂಪ್ಲೀಟ್ ಆಗುತ್ತೆ. ಅದಾದ ತಕ್ಷಣ ಮತ್ತೆ ಕಾಮಗಾರಿಗೆ ಚಾಲನೆ ಕೊಡ್ತೀವಿ.
ರೈತರು ವಿರೋಧ ಇದೆ ಸರ್ ಆ ಭಾಗದಲ್ಲಿ.
ಕುಣಿಗಲ್ ತಾಲೂಕಿನವರೆಲ್ಲರೂ ಕೂಡ ಅದಕ್ಕೆ ಹೋರಾಟಕ್ಕೆ ಸಜ್ಜಾಗಬೇಕು, ಪಕ್ಷಾತೀತವಾಗಿ.
ಸಂಪುಟ ಪುನರ್ರಚನೆ ಆಗುತ್ತೆ. ಅಲ್ಲ, 2.5 ವರ್ಷ ಆದ್ಮೇಲೆ ಸಹಜವಾಗಿ ಮಾಡ್ಬೇಕು.
ಅದು ಗೊತ್ತಿಲ್ಲ, ಅದು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ವರಿಷ್ಠರಿಗೆ ಬಿಟ್ಟಿರ್ತಕ್ಕಂಥ ವಿಚಾರಗಳೆಲ್ಲವೂ.
ಕೆಲವು ಸೀನಿಯರ್ಸ್ ಇದ್ದಾರೆ ತುಂಬಾ ಜನ.
ಒಂದು ಇಂಗ್ಲೀಷ್ ಅಣ್ಣ ಈ ಕಡೆ, ಅಣ್ಣ ಈ ಕಡೆ.
ಸರ್, ಇಂಗ್ಲೀಷ್.